ಕೇಳ್ರಿ ಸ್ವಾಮಿ, ನಿಮ್ಮ ಮಾಧ್ಯಮದವ್ರು ಏನೇನೋ ಕೇಳ್ತೀರಾ ನೀವು.
ಸರ್ಕಾರಿ ಕಾರ್ಯಕ್ರಮದಲ್ಲಿ
ಈಗ ಚಾಮರಾಜನಗರ ಯಾರು ಮುಖ್ಯಮಂತ್ರಿ ಹೋಗ್ತಾರೆ, ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ತಾವೊಂದು ಸೃಷ್ಟಿ ಮಾಡ್ಕೊಂಡು ಬಹಳ ಜನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಅವರು ಅವ್ರ ಜೊತೆ ನಾನೇ 2 ಸತಿ ಹೋಗಿದ್ದೀನಿ ನಾನು ಚಾಮರಾಜನಗರ್ಗೆ.
ಇದೆ ಸರ್.
ಇವಾಗ ಒಂದರ
ಮುಖ್ಯಮಂತ್ರಿ ಆದ್ಮೇಲೆ ಈ ಬಾರಿ 3ನೇ ಸತಿ 4ನೇ ಸತಿ ಹೋಗಿರೋದು.
ದೇವಸ್ಥಾನಕ್ಕೆ
ಆಮೇಲೆ ಕೇಳಿ ಸರ್, ಎಲ್ಲರಿಗಿಂತ ಹೆಚ್ಚಾಗಿ BJPಯವ್ರಿಗೂ ಸತ್ಯ ಗೊತ್ತಿದೆ. ಈಗ ಒಂದು ಕುಮಾರಸ್ವಾಮಿ ಅವರು ಪ್ರತಿಭಟನೆ ಮಾಡಿದ್ದು, ಪಾದಯಾತ್ರೆ ಹೊಡ್ಬೇಕಂತ ಹೊಟ್ಟಿದ್ರಲ್ಲ, ಕುಮಾರಸ್ವಾಮಿ ಅವರು ಏನಕ್ಕೆ ಕ್ಯಾನ್ಸಲ್ ಮಾಡಿದ್ರು? ಮುಂಚೆ ಏನಂದ್ರು ಕುಮಾರಸ್ವಾಮಿ ಅವರು, ನಾವು ಯಾವ ಕಾರಣಕ್ಕೆ ಬರಲ್ಲ ಅಂದ್ರು. ಏನಕ್ಕಂದ್ರೆ ಅವ್ರು ಸತ್ಯ ಗೊತ್ತಿತ್ತು, ಬರಲ್ಲ ಅಂದ್ರು. ಆಮೇಲೆ ಇವರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೈಕಮಾಂಡ್ BJP ಒತ್ತಡ ಆದ್ಮೇಲೆ ಇವ್ರು ಒಪ್ಕೊಂಡು ಹೋಗಿದ್ದು. ಅವ್ರಿಗೂ ಗೊತ್ತಿದೆ ಇದ್ರಲ್ಲಿ ಏನಿಲ್ಲ ಅಂತ. ಬರೇ ಇಷ್ಟೇ ಸರ್, ಇದು ಸಿದ್ದರಾಮಯ್ಯ ಡಿಸ್ಟರ್ಬ್ ಮಾಡಿದ್ರೆ ಕಾಂಗ್ರೆಸ್ ಡಿಸ್ಟರ್ಬ್ ಮಾಡ್ದಂಗೆ. ಒಬ್ಬ ಅಹಿಂದ ಬ್ಯಾಕ್ವರ್ಡ್ ದೇವರಾಜ ಆದ್ಮೇಲೆ ಯಾರೂ ಮುಖ್ಯಮಂತ್ರಿ ಆಗ್ಲಿಲ್ಲ, ಅವ್ರಿಗೆಲ್ಲ ಸಹಿಸಕ್ಕಾಗ್ತಾ ಇಲ್ಲ ಅದು.
ಸರ್ವಧರ್ಮ
ಸರ್, ಈಗ ಕೋವಿಡ್ ಬರೋ ಮಧ್ಯಂತರ
ಒಬ್ಬ
ಸರ್ವಧರ್ಮದ ಮುಖ್ಯಮಂತ್ರಿ.
ವರದಿ ಸಿಕ್ಕಿದೆ ನಿಮಗೆ?
ಅಂತ ಒಂದು ಮಾತನ್ನ ಹೇಳಿದ್ರು ಸರ್.
ಈಗ ನಿನ್ನೆನೆ ಮಾಧ್ಯಮ ಸ್ನೇಹಿತರು ಕೇಳಿದ್ದಾರೆ, ದೇಶಪಾಂಡೆ ಅವ್ರು ಹಿರಿಯವರು, ನಮ್ಮ ಪಕ್ಷದ ಮುಖಂಡರು ಅವರು, 7-8 ಬಾರಿನೋ 9 ಬಾರಿನೋ MLA ಆಗಿದ್ದಾರೆ ಅವರು. ಅವರು ಆಸೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಆಗ್ಬೇಕಂತ. ತಪ್ಪೇನಿದೆ? ತಪ್ಪೇನಿದೆ? ಆಸೆ ಇಟ್ಕೊಳ್ಳೋದು ತಪ್ಪೇನಿದೆ?
ಅಲ್ಲ,
ಈಗ ನನಗೂ ಆಸೆ ಇದೆ, ನಿಮ್ಗೂ ಆಸೆ ಇರಲ್ವಾ? ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಯಾರು ಆಸೆ? ಕೋನರೆಡ್ಡಿ ಸಾಹೇಬ್ರಿಗೆ ಆಸೆ ಇರಲ್ವಾ?
ಕ್ಯಾಮ್ರಾ
ಎಲ್ಲರಿಗೂ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇದೆ. ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ.
ಅಲ್ಲ, ಕುರ್ಚಿ ಖಾಲಿ
ನಿಮಗೂ ಆಸೆ ಇದೆ ಅಂತ ಹೇಳಿದ್ರೆ
ಸರ್, ಈ
ಆಗೋದ್ರಿಂದ ಅವ್ರು ಹೇಳ್ತಾ ಇದ್ದಾರೆ.
ನಿಮ್ಮ ಅಭಿಪ್ರಾಯ,
ಪ್ರಾಸಿಕ್ಯೂಷನ್
ಎಲ್ಲರಿಗೂ ಆಸೆ ಇರ್ತದೆ. ಈಗ ಮುಖ್ಯಮಂತ್ರಿ ಯಾರಿಗ ಆಸೆ ಇರಲ್ಲ?
ನಿಮಗೂ ಆಸೆ ಇದೆ ಅಂತ ಸರ್.
ಇಲ್ಲ, ಮುಖ್ಯಮಂತ್ರಿ ಯಾರಿಗ ಆಸೆ ಇರಲ್ಲ ಹೇಳಿ? ಅಂದ್ರೆ ನಮ್ಮಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಸದ್ಯಕ್ಕೆ.
ಸರ್,
ಖಾಲಿ ಇಲ್ಲ ಅಂದ್ರೆ ಯಾರು ಪದೇ ಪದೇ ಹೇಳ್ತಾರೆ ಸರ್ ಈ
ಒಂದ್ ಕಡೆ
ಅಲ್ಪಸಂಖ್ಯಾತರಲ್ಲಿ ಸರ್,
ತರ.
ಈಗ
ಜಾರಕಿಹೊಳಿ ಅವರು, ಒಂದ್ ಕಡೆ ದೇಶಪಾಂಡೆ ಅವರು.
ಅಲ್ಪಸಂಖ್ಯಾತರು ಬಹಳ
ಬ್ರದರ್, ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳಿದ್ರೆ ತಪ್ಪೇನಿಲ್ಲ.
ಖಾಲಿ ಇಲ್ಲ ಅಂದ್ರೆ ಅದ್ರ ಮಾತನ್ನ ಮಾತಾಡೋ ಪ್ರಸ್ತಾಪನೆ ಬರಲ್ಲ ಸರ್, ಏನ್ ಅವಶ್ಯಕತೆ ಇರುತ್ತೆ?
ಏನಾಗಿದೆ, ಆಸೆ ಇರ್ತದಿಲ್ಲ ಅವ್ರಿಗೆ. ಈಗ
ಆದ್ರೆ ಈ ಕೇಸ್ ಇದೆಯಲ್ಲ, ಇವಾಗ ಏನಾದ್ರು ಪ್ರಾಸಿಕ್ಯೂಷನ್ ಅಂತ ಏನಾದ್ರು
ಪ್ರಾಸಿಕ್ಯೂಷನ್ ಬರ್ತಾ ತಕ್ಷಣನೇ ಬಹಳಷ್ಟು ಜನ
ಸಿದ್ದರಾಮಯ್ಯ ಅವ್ರಿಗೆ ಈ ಕೇಸಲ್ಲಿ ಏನೇನು ಆಗಲ್ಲ. ಮೊನ್ನೆ ನೋಡಿರ್ಬೋದು ನೀವು, ಶನಿವಾರ ಕೇಸಲ್ಲಿ ವಿಚಾರಣೆಯಲ್ಲಿ ನಾನೆಲ್ಲ ಲೈವ್ ನೋಡ್ತಾ ಇದ್ದೆ ನಾನು. ಜಡ್ಜ್ ನೇರವಾಗಿ ಕೇಳಿದ್ರು, ಆ ವಾದ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ರಾಜ್ಪಾಲರು ಜಡ್ಜ್ ಅವರು ನೇರವಾಗಿ ಕೇಳಿದ್ರು, ಇದು ಆಯ್ತು ರೀ ಇಷ್ಟೆಲ್ಲ ಹೇಳ್ತಿರಲ್ಲ, ಸಿದ್ದರಾಮಯ್ಯ ಪಾತ್ರ ಏನಿದೆಯಾ ಅಂತ. ನಾನು ನಿಮ್ಮ ಮಾಧ್ಯಮ ಸ್ನೇಹಿತರು ಕೇಳಕ್ಕೆ ಬೈತೀನಿ, ಸಿದ್ದರಾಮಯ್ಯ ಅವ್ರ ಪಾತ್ರ ಏನಿದೆ? ಸಿದ್ದರಾಮಯ್ಯ ಅವರು ಲಿಂಗ ಅವರು ಈ ಜಾಗ 1935ದಲ್ಲಿ ಲಿಂಗ ಅವರು ಈ ಜಾಗ ಆಕ್ಷನ್ ಲ್ಯಾಂಡಲ್ಲಿ ತೊಗೊಂಡಿರೋದು. ಈಗ ಎಲ್ಲೋ ವಾದದಲ್ಲಿ ನನ್ಗೆ ಅನಿಸ್ತು, ನಿನ್ನೆ ಶನಿವಾರ ವಾದದಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ಎಲ್ಲೋ ಒಂದು ಕಡೆ ಅವರು ಸಿದ್ದರಾಮಯ್ಯ ಅವ್ರದ್ದು ಬೇನಾಮಿ ಆಸ್ತಿ ಹಂಗೆ ವಾದ ಮಾಡ್ತಾಯಿದ್ರು, ಸಿದ್ದರಾಮಯ್ಯ ಅವ್ರ ಬೇನಾಮಿ ಆಸ್ತಿ ಅಂತ.
ಹಾಂ.
ಆಮೇಲೆ ಸಿದ್ದರಾಮಯ್ಯಗೆ ಇದಕ್ಕೆ ಸಂಬಂಧನೇ ಇಲ್ಲ. ಇದು ಲಿಂಗ ಅಂತವರು 1935ದಲ್ಲಿ ಆ್ಯಕ್ಷನಲ್ಲಿ ಲ್ಯಾಂಡ್ ತೊಗೊಳೋದು, 1 ರೂಪಾಯಿ ಆ್ಯಕ್ಷನ್ಗೆ DC action ಲ್ಯಾಂಡಲ್ಲಿ ತೊಗೊಳೋದು. ಆವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲ್ಲ, ಸಿದ್ದರಾಮಯ್ಯ ಹುಟ್ಟೇ ಇರಲ್ಲ. 1935ದಲ್ಲಿ ಯಾವಾಗ ಈ ಲಿಂಗ ಅವ್ರ ಲ್ಯಾಂಡ್ ತೊಗೊತಾರೆ ಆವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲ್ಲ. ಈ ಸಿದ್ದರಾಮಯ್ಯ ಆಸ್ತಿ ಹೆಂಗೆ ಬಂತು, ಬೇನಾಮಿ ಆಸ್ತಿ ಹೆಂಗೆ ಬಂತು? ಅದಾಗಿ ಏನಾಗ್ತದೆ, ದೇವರಾಜ್ ಅಂತ ಯಾರ ಮಗ ಅವನು? ಲಿಂಗ ಅವ್ರ ಮಗ. ಲಿಂಗ ಅವ್ರ ಮಗ 2004ರಲ್ಲಿ ಅವನ ಪಾಲಿಗೆ ಹೋಗ್ತದೆ ಅದು, ಲಿಂಗ ಅವ್ರ ಪಾಲಿಗೆ ಹೋಗ್ತದೆ ಈ ಆಸ್ತಿ. ಅವ್ರು 3 ಜನ ಅಣ್ಣ ತಮ್ಮಂದಿರ್ತಾರೆ, ದೇವರಾಜ್ ಅವ್ರಿಗೂ ಈ ಪಾಲು 3 ಎಕರೆ 16 ಗುಂಟೆ ಹೋಗ್ತದೆ. ಅದಾದಮೇಲೆ 2004ರಲ್ಲಿ ಮಲ್ಲಿಕಾರ್ಜುನ ಸಿದ್ದರಾಮಯ್ಯ ಅವರು ಬಾಂಬೆ ಕೊಡ್ತಾರೆ. ಅದು ಮಾಡಿ ಡಿನೋಟಿಫೈ ಮಾಡಿ 2010ರಲ್ಲಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಡ್ತಾರೆ. ಗಿಫ್ಟ್ ಕೊಟ್ಟಾದ್ಮೇಲೆ ಇವ್ರ ಜಾಗದಲ್ಲಿ ಮೂಡಾದಲ್ಲಿ ಏನು ಮಾಡ್ತಾರೆ, ರಸ್ತೆ ಮಾಡಿಬಿಟ್ಟು ಸೈಡ್ ಹಂಚ್ಕೊಟ್ಬಿಡ್ತಾರೆ. ಇವ್ರು ಪತ್ರ ಬರೀತಾರೆ, ಸಹಜ. ನಿಮ್ಮ ಜಾಗ ಇದ್ರು ನೀವು ಪತ್ರ ಬರೀತೀರಾ, ನನ್ನ ಜಾಗ ಇದ್ರು ಪತ್ರ ಬರಿತೀವಿ. ನನ್ನ ಜಾಗದಲ್ಲಿ ನಾನು ಕೇಳಲಾರೆ ಪರಿಹಾರ ಕೊಟ್ಟಿಲ್ಲ ನೀವು, ನನ್ನ ಜಾಗದಲ್ಲಿ ರಸ್ತೆ ಮಾಡಿಬಿಟ್ಟು ನೀವು ಸೈಟ್ಗಳು ಹಂಚ್ಬಿಟ್ಟಿದ್ರ ಅಂತ ಪತ್ರ ಬರ್ದಿರೋದು ನಿಜ. ಪತ್ರ ಯಾವಾಗ ಕೊಟ್ಟರು ಜಾಗ? ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಕೊಟ್ಟಿಲ್ಲ. 2021ರಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರುವಾಗ ಬರೀ ಇವ್ರಿಗಿಲ್ಲ, ಈ 14 ಸೈಟ್ ಮಾತ್ರ ಅಲ್ಲ, 125 ಜನಕ್ಕೆ ಯಾರ್ಯಾರು ಈ ಥರ ಅನ್ಯಾಯ ಆಗಿತ್ತು, 125ರಲ್ಲಿ ಇವ್ರಿಗೆ 14 ಸೈಡ್ ಹೋಗೋದು. ತಪ್ಪು ಸಿದ್ದರಾಮಯ್ಯ ಪಾತ್ರ ಏನಿದೆ?
ಅಲ್ಲ, ಯತೀಂದ್ರ ಅವರು ಅವಾಗ ಇದ್ದಿದ್ರಲ್ಲ, ಮೆಂಬರ್ ಇದ್ರಲ್ಲ.
ಪ್ರಾಸಿಕ್ಯೂಷನ್ ಕೊಡ್ತಾರೆ. ಇದೇ ಕುಮಾರಸ್ವಾಮಿದು ಪ್ರಾಸಿಕ್ಯೂಷನ್ಗೆ ಪ್ರೈವೇಟ್ ಕಂಪ್ಲೇಂಟ್ ಅವ್ರು ಕೇಳಿಲ್ಲ, ಲೋಕಾಯುಕ್ತ ಅವ್ರು ಕೇಳಿದ್ದಾರೆ. ಲೋಕಾಯುಕ್ತದವರು ನವೆಂಬರಲ್ಲಿ ಕೇಳಿರೋದು, ಒಂದು ನಿಮಿಷ, ನವೆಂಬರಲ್ಲಿ ಕೇಳಿರೋದು, ಅದಕ್ಕೆ ಪ್ರಾಸಿಕ್ಯೂಷನ್ ಕೊಡಲ್ಲ.
ಡೀಟೇಲ್ ಇದೆ ಸರ್. ಈಗ ಹೈಕಮಾಂಡ್ ನಿಮ್ಮಲ್ಲೇ
2.5 ವರ್ಷ ಸಿಎಂ ಬಂದ ರಾಹುಲ್ ಗಾಂಧಿ, ಇಲ್ಲ
ಹೈಕಮಾಂಡಲ್ಲಿ ಆಗಿದೆ ಅದು.
ಹಲವಾರು ಸಚಿವರು ಹೇಳಿದಾರೆ ಸರ್, ಸಿಎಂ ಆಗೋಕ್ಕಿಂತ ಮುಂಚೆನೇ ಹೇಳಿದ್ದಾರೆ.
ರಾಹುಲ್ ಗಾಂಧಿ ಹೇಳೋರ, ಒಂದು ನಿಮಿಷ, ನಿಮ್ ರಾಹುಲ್ ಗಾಂಧಿ ಹೇಳಿದಾರಾ?
ಈಗ ಹೈಕಮಾಂಡ್ DK Shivakumar ಹೇಳಿದಾರೆ ಸರ್, 2.5 ವರ್ಷ ಆದ್ಮೇಲೆ ಸಿಎಂ ನಾನು ಆಗ್ತೇನೆ ಅಂತ ಸಿಕ್ಕಾಪಟ್ಟೆ ಫಂಕ್ಷನ್ ಅಲ್ಲಿ ಹೇಳಿದಾರೆ.
ಮಲ್ಲಿಕಾರ್ಜುನ ಖರ್ಗೆ ಅವ್ರು ಹೇಳಿದಾರಾ? ಎಲ್ಲಿ ಹೇಳಿದಾರೆ ತೋರಿಸಿ ಸ್ವಾಮಿ DK Shivakumar. ಈಗ ಮನೆ DK Shivakumar ನಮ್ಮ ಅಧ್ಯಕ್ಷರಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಮೊನ್ನೆ ಒಂದು ವಾರ ಹಿಂದೆ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ಸಿದ್ದರಾಮಯ್ಯ ಅವ್ರಿಗೆ ಯಾರು ಏನು ಮಾಡೋಕ್ಕಾಗಲ್ಲ, 5 ವರ್ಷ ಅವರೇ ಮುಖ್ಯಮಂತ್ರಿ ಅಂತ ಅವ್ರು ಹೇಳಿದ್ದಾರೆ.
ಒಂದು ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಕೂಡ ಹೇಳಿದಾರೆ, ನಾನು ಸಿಎಂ ರೇಸ್ ಅಲ್ಲಿ ಇದ್ದೇನೆ ಅಂತ ಹೇಳಿ ಫಂಕ್ಷನ್ ಅಲ್ಲಿ.
ಒಂದು ವಾರ 10 ದಿನ ಹಿಂದೆ. ಸರ್, ನಾನು ಹೇಳೋದು ಇಲ್ಲಿ CM ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ.
ಆದ್ರೆ 5 ವರ್ಷ ಮುಖ್ಯಮಂತ್ರಿ siddaramaiah
5 ವರ್ಷ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, 5 ವರ್ಷ ಕುರ್ಚಿ ಖಾಲಿ ಇಲ್ಲ ಇಲ್ಲಿ.
ಈಗ ಅಯ್ಯಿಂದ ಅಂತೇಳಿ ಸಿಎಂ ಮಾತಾಡ್ತಾ ಇದ್ದಾರೆ. ಏನಂದ್ರೆ ದೇವಸ್ಥಾನ ಹೋಗಿದ್ದಾರೆ ಈ ಕೇಸ್ ಸಂಬಂಧಪಟ್ಟಂಗೆ ಎರಡು ಸತಿ ಅಲ್ಲಿ ಹೋಗ್ತಾ ಇದ್ದಾರೆ.
ತಿಂಗಳಲ್ಲಿ 3-4 ಬಾರಿ ಹೋಗಿದ್ದಾರೆ ಸರ್.
ಇದಾದ್ಮೇಲೆ ಇಲ್ಲ, ಈ ಒಂದೊಂದು ಹಗರಣ ಇಲ್ಲ.
ಮುಂದೆ ಯಾವ ರೀತಿ ತನಿಖೆ ಆಗುತ್ತೆ?
ನಾವು ಇಷ್ಟು ದಿನ ಸುಮ್ ಕೂತಿದ್ದೆ ತಪ್ಪು. ಒಂದೊಂದು ಹಗರಣ ಇಲ್ಲ, ಭಾಳ ಹಗರಣಗಳಿದೆ, ಎಲ್ಲ ತೆಗಿತೀವಿ ಆಚೆ. ಈಗ
ಈಗ ಅವರು ದ್ವೇಷ ರಾಜಕಾರಣಕ್ಕೆ ಮುಂದಾಗ್ತೀರಾ ನೀವು ಅವ್ರ ತರನೇ?
ದೇಶ ರಚನೆ ಅವ್ರು ಮಾಡಿರೋದ್ರಿ, ಅವ್ರು ಮಾಡಿರೋದು ಅವ್ರು ಅನುಭವಿಸ್. ಈಗ ಉಪ್ಪು ಉಪ್ಪು ತಿನ್ನೋ ನೀರು ಕುಡಿಲೇಬೇಕು ತಾನೆ. ಇದು ಸಿದ್ದರಾಮಯ್ಯ ಏನೂ ಇಲ್ಲ ಅಂದ್ರೆ ಸಿದ್ದರಾಮಯ್ಯ ಆರೋಪ ಹೊರಿಸ್ತಾ ಇದ್ದೀರಾ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಆಮೇಲೆ ಮಾಧ್ಯಮದಲ್ಲಿ ಸಿದ್ದರಾಮಯ್ಯ ಭಯ ಬಿದ್ದುಬಿಟ್ಟಿರೋ, ಆ ಭಯ ಬೀಳೋದು ವ್ಯಕ್ತಿನ ಸಿದ್ದರಾಮಯ್ಯ ಒಂಥರ ಟಗರ್ ಇದ್ದಂಗ್ರಿ, ಅದು ಅಂತ ಹೊಡ್ತದೆ.